ಇಲ್ಲ ಸರ್, ಅದು ಅಲ್ಲಿ ಬಸ್ ಸ್ಟ್ಯಾಂಡು ಹರಾಜು ತಗೊಂಡಿದ್ದಾರೆ. ಬಸ್ಸು ಬಸ್ ಸ್ಟ್ಯಾಂಡ್ ಬಸ್ಗಳು ಬರೋದು ಹರಾಜು ತಗೊಂಡಿದ್ದಾರೆ. ಈಗ ಬಸ್ ಬರಕ್ಕೆ ನಿಲ್ಲಕ್ಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು.
ಅಪ್ಪ ಹಿಂದಕ್ಕೆ ನೋಡ್ಕೊ ಜನ.
ಆಮೇಲೆ ನಾವು
ಹತ್ತಿದ ಮೇಲೆ ಒಂದು 10 ನಿಮಿಷ
ಅಂಗಡಿ ನಮ್ದು ಸರ್, ನಮ್ದೇ ಅಂಗಡಿ ಅದು. ಏನು ಅಂಗಡಿ ಸ್ವಲ್ಪ ಡೈರೆಕ್ಷನ್ಸ್ ನೋಡಿದ್ದೀವಿ. ಆಮೇಲೆ ಪೊಲೀಸರು ಕರ್ಸ್ಕೊಂಡು ಈ ಪಾರ್ಕಿಂಗ್ ಎಲ್ಲ
ಗ್ರೂಪಲ್ಲಿ ಹಾಕ್ತೀನಿ.
ಇಲ್ಲ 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 ಇಲ್ಲ, ನಾವು ಎತ್ತಿ ಗಿಟ್ಟಿ ಇಲ್ಲ ಸರ್.
ಎಲ್ಲರೂ ಬಾಬಾ ಎಲ್ಲರೂ.
ಈಗ ಸರ್ ಒಂದ್ ನಿಮಿಷ ಸರ್, ಒಂದು ಸಬ್ಮಿಷನ್. ಈಗ ನೋಡಿ ಸರ್, ಅದ ಶೀಟ್ ಹಾಕಿದೆ, ನಮ್ಗೇನ್ ಬೇಜಾರಿಲ್ಲ. ಈಗ ಈ ಕಡೆ ಬಾಣ, ಆ ಹುಡುಗ ಕೂತಿದ್ದಾನಲ್ಲ ಸರ್, ಅದು ಫುಟ್ಪಾತ್, ಅದು ಅಂಗಡಿ ಒಳಗಡೆ ಅಂಗಡಿ, ಅದು ಫುಟ್ಪಾತ್. ಜನ ಅದು ಬಿಟ್ಟು ಅವ್ರ ಮನೆ ಎಲ್ಲಿ ಇಟ್ಟಿದ್ರು, ಆಚೆ ಇಟ್ಟಿದ್ರು. ಎಲ್ಲಿ ಆ ಟಬ್ ಇದೆಯಲ್ಲ ಟಬ್ಬು, ಅಲ್ಲಿವರೆಗೂ ಇತ್ತದು, ಅಲ್ಲಿವರೆಗೂ ಇತ್ತು. ಆಮೇಲೆ ಗಾಡಿಗಳು ಇಲ್ಲಿವರೆಗೂ, ಆಮೇಲೆ ಇದೆಲ್ಲ ಇಡ್ತಾ ಇದ್ರು.
ಹೋಗಲ್ಲಿ
ನಾನು ಇಷ್ಟೇ ಹೇಳಿದ್ದು, ಏನೋ ರಸ್ತೆ ಸಾರ್ವಜನಿಕರು ಓಡಾಡಕ್ಕೆ, ನಿಮ್ಮ ಅಂಗಡಿಗೆ ಬರೋರ್ನ ನೀವೆಲ್ಲಿ ಅಕಾಮಡೇಟ್ ಮಾಡ್ತೀರಾ? ನಾನೇನ್ ಹೇಳಿದೆ, ಅಂಗಡಿ ಅಟ್ಲೀಸ್ಟ್ ಫುಟ್ಪಾತ್ ಬೇಡಪ್ಪ, ನೀವು ಫುಟ್ಪಾತ್ ಮೇಲೆ ಇಟ್ಕೊಳ್ಳಿ. ಅಟ್ಲೀಸ್ಟ್ ಗಾಡಿಗಳು ಪೊಲೀಸರ್ಗೆ ಹೇಳಿ ಎಲ್ಲೋ ಒಂದ್ ಜಾಗದಲ್ಲಿ ನಿಲ್ಸಕ್ಕೆ ಹೇಳ್ತೀವಿ. ಆಮೇಲೆ ಇವ್ಯಾವ ಗಲೀಜಾಗಿರೋದ್ರ ಸ್ವಲ್ಪ ಸರಿ ಮಾಡ್ತೀವಿ.
ಸ್ವಚ್ಛ ಭಾರತ್ ಅಲ್ಲಿ ಬರುತ್ತೆ, ನೀವು ಅದನ್ನ ಗಲೀಜನ್ನ ನೀವು ಕ್ಲಿಯರ್ ಮಾಡಿ, ನೀವು ಅದನ್ನ ಕ್ಲಿಯರ್ ಮಾಡಿ ಜನಕ್ಕೆ ನೀವು ಹೇಳಿ, ನೀವು ಹಿಂಗ್ ಮಾಡಕ್ ಹೋದ್ರೆ ನಿಮ್ ಬಿಸ್ನೆಸ್ ಜಾಸ್ತಿ ಆಗುತ್ತೆ, ನಮ್ಮ ಸಿಟಿನೂ ಕ್ಲೀನ್ ಆಗಿರುತ್ತೆ ಅಂತ ಒಂದು ಮಾತು ಹೇಳಿ ಒಂದು ಮನವರಿಕೆ ಮಾಡಿದ್ರೆ ಜನನ ಅವರು ನಿಮ್ ಜೊತೆ ಕೋಆಪರೇಟ್ ಮಾಡ್ತಾರೆ.
Yes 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 sir, ಹೌದು, yes sir, yes sir, sir definite ಆಗಿ ಸರ್.
ಯಾರು ಇದ್ ಮಾಡಲ್ಲ. ನೀವ್ ಏನಾದ್ರೂ ಬಂದು ತೆಗೀರಿ ಅಂದ್ರೆ ಅವ್ರಿಗೆ ಭಯ ಶುರುವಾಗುತ್ತೆ,
ಹಾ, ಇಲ್ಲ ಇಲ್ಲ ಇಲ್ಲ, ಅಲ್ಲಲ್ಲ ಕೆಲವರು ಸರ್, ಇನ್ನೊಂದು
ಜನಕ್ಕೆ ಭಯ ಶುರುವಾಗುತ್ತೆ.
ಅಣ್ಣ, ನಮ್ದೇ ಶಾಪು,
ಎಲ್ರು
ರೈತರಿಗೆ ಅಲ್ಲಲ್ಲ,
ನಾವೇ ಬಿಡ್ ಮಾಡಿ ಕೊಟ್ಟಿರೋದು.
ಅಲ್ಲ, ಜೊತೆಗೆ ಕೆಲವರು ಪ್ರವೋಕ್ ಮಾಡೋರು ಇದಾರೆ ಸರ್.
ಜನಕ್ಕೆ
ನಾನು ಏನ್ ಹೇಳ್ತೇನೆ, ಅಂಗಡಿಯವ್ರನ್ನ ಹಿಂದಕ್ಕೆ ಇಟ್ಕೊಳ್ಳಿ, ಇಡ್ಬೇಡ ಇರೋ ಅಂತ ಹೇಳ್ತಾರೆ, ಹೇಳ್ತಾರೆ ಪ್ರವೋಕ್ ಮಾಡೋರು ಇರ್ತಾರಲ್ಲ.
ಯಾರು ಅನ್ನಲ್ಲ, ಅದು ಪ್ರೊವೋಕ್ ಮಾಡೋರು ಇರ್ತಾರೆ.
ಸರ್, ನಾನೇ ಮಾತಾಡಿದ್ದು ಅಣ್ಣ.
ಅಲ್ಲಲ್ಲ ಅಣ್ಣ, ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ ಅಣ್ಣ.
ಏನಾಯ್ತಂದ್ರೆ ಅಣ್ಣ, ಒಂದ್ ಸೆಕೆಂಡ್,
ಪ್ರೊವೋಕ್ ಮಾಡೋದು ಅದು ಇದು ಅಂತ ದೇವ್ರು ಅಂತಾರಂದ್ರೆ ಅವರು ಯಾಕಂದ್ರೆ ಗೌರ್ಮೆಂಟ್ ಆಫೀಸಲ್ಲಿ ಅವ್ರು ಏನು ಮಾತಾಡಕ್ ಆಗಲ್ಲ. ದಯವಿಟ್ಟು ಅವ್ರ ಜೊತೆ ಸಹಕಾರ ಮಾಡಿ ಅಷ್ಟೇ ನಾನು ಹೇಳೋದು, ಬೇರೆ ಏನಿಲ್ಲ.
ನಾವು ಮಾಡ್ತೀವಿ ಖಂಡಿತವಾಗ್ಲು ಅಣ್ಣ. ಈಗ ಮೇಡಮ್ ಬಂದ್ರು, ಈಗ ಬ್ಯಾರಿಕೇಡ್ ಹಾಕ್ತೀವಿ, ಈ ಕಡೆ ಮಾಡಿದ್ರು, ಆಯ್ತು ಮೇಡಮ್ ಅಂತ ಹೇಳಿದ್ರು. ಬ್ಯಾರಿಕೇಡ್ ಹಾಕಿದ್ರು, ನಾವೇನು ಪ್ರಾಬ್ಲಮ್.
ಅಯ್ಯಮ್ರಿಗೇನು ಅದನ್ನ ಹೇಳಿಲ್ಲ ನಾನು.
ನಿನ್ನೆ ಬಂದ್ರು, ಏಯ್ ಎತ್ತರ ಇದು ಆದ್ರೆ ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ ಹಾಕಿದ್ರು ಪಾಪ. ಇವರು ರೈತರು ಸುಮಾರು ಎತ್ಕೊಂಡು ಸುರಿತಾ ಇದ್ರು, ಇದು ಬ್ಯಾಗ್ ಬ್ಯಾಗ್ ಎತ್ಕೊಂಡು ಸುರಿತಾ ಇದ್ರು. ನಮ್ದು ಬರ್ತಾ ಇದ್ದ ಮೆಟೀರಿಯಲ್, ನಂದು ಬರ್ತಾ ಇತ್ತು ಸರ್. ಒಂದು 50 ರೂಪಾಯಿ ಹೋಗ್ತಲ್ಲ, ಒಂದು ಬ್ಯಾಗ್ 50 ರೂಪಾಯಿ ಆಗ್ತದೆ. ಏನ್ ಸರ್ ನಾವು ಜೀವನ ಮಾಡೋದು? ಯಾವ ತರ ಜೀವನ ಮಾಡೋದು ಸರ್ ನಾವು?
ಅಣ್ಣ ಆರಾಮಾಗಿ ಮಾತಾಡಿ, ಎಲ್ಲ ಸಾಲ್ವ್ ಆಗುತ್ತೆ.
ಅಷ್ಟೇ.
ನೀವು ಜೋರಾಗಿ ಮಾತಾಡಕ್ ಹೋದ್ರೆ ನೀವಂತಲ್ಲ, ಇವರು ಅವರು ಎಲ್ಲ.
ಜೋರಾಗಿಲ್ಲ ಅವ್ರು. ಅಲ್ಲ ಸಾಹೇಬ್ರಿಗೆ ಹೇಳ್ತಾ ಇದ್ದೀನಿ ಸರ್, ಈ ತರ 100 ವರ್ಷದಿಂದ ಈ ತರ ಮಾಡ್ತಾ ಇದ್ದೀರಾ.
ಅಲ್ಲಲ್ಲ, ಈಗ ಬೆಳಗ್ಗೆ ಬಂದ್ರು ಬೇಕಾದ್ರೆ ನೋಡಪ್ಪ, ಆ ಕಡೆ ಇರೋದೆಲ್ಲ ಇದು ಮಾಡ್ಕೊಂಡು ತೆರವುಗೊಳಿಸ್ಕೊಡ್ತೀವಿ, ಚಿಕ್ಕ ಚಿಕ್ಕ ಅಂಗಡಿ ಮಾಡ್ಕೊಂಡ್ರೆ ಮಾಡ್ಕೊಡ್ತೀವಿ, ಅನುಕೂಲ ಅಂತ ಹೇಳಿದ್ದಾರೆ. ಅದರಲ್ಲಿ ಎರಡು ಮಾತೇನಿಲ್ಲ. ರೈತರು ಸಹಕರಿಸ್ತಾ ಇದೀವಿ, ವ್ಯಾಪಾರಸ್ಥರು ಸಹಕರಿಸ್ತಾ ಇದೀವಿ. ನೀವು ಬಂದಿದ್ದೀರಾ, ನಮಗೇನು ಇಲ್ಲಿ ಹೂ ಮಾರ್ಕೆಟ್ ಇವಾಗ ಏನು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡ್ಕೊಟ್ಟು ಕೊಟ್ಟಿದ್ದಾರೆ. ಮಾಡೋವಾಗ ಹೂ ಮಾರ್ಕೆಟ್ಗೆ ಒಂದು ಜಾಗ
ಅಷ್ಟೇ, ನೀವು ಇವಾಗ ಮಾಡ್ಬೇಕಂದ್ರೆ ಎಲ್ಲೋ ಒಂದು ಕಡೆ ಅದನ್ನು ಕಾಂಟ್ಯಾಕ್ಟ್ ಮಾಡಿ.
ಮಾಡ್ಕೊಡಿ. ಏನು ಮಾಡಿದೀರಿ. ಅಲ್ಲಲ್ಲ, ಶಾಪ್ ಮಾಡೋದು ಬೇರೆ, ಪ್ಲಾಟ್ಫಾರ್ಮ್ ಮಾಡೋದು ಬೇರೆ.
ಇಲ್ಲಿರೋ ಅಂಗಡಿಗಳು ಇದನ್ನ ಯಾವ್ದು ಡಿಸ್ಟರ್ಬೆನ್ಸ್ ಇಲ್ಲ, ಇದು ಹಂಗೆ
ಮಾಮೂಲಿಯಾಗಿ ಏನು
ಹೌದು, ನಮ್ಗೊಂದು
ಇರುತ್ತೆ.
ಅಂಗಡಿಗಳು ಎಲ್ಲ
ಪ್ಲಾಟ್ಫಾರ್ಮ್ ಮಾಡ್ಕೊಡಿ, ಹೂಗ್ ನಿಲ್ಸಕ
ಅದು ಹರಾಜ್
ಮಾಡೋಣ ಮಾಡೋಣ.
ಅದನ್ನ ಮಾಡ್ಕೊಡಿ.
ಮಾಡೋದಕ್ಕೆ ಮಾರ್ಕೆಟ್ ಮಾಡ್ತಾ ಇದ್ದಾರೆ, ಮಾಡ್ಕೊಂಡು ಅಭ್ಯಂತರ ಇಲ್ಲ. ನಾನೇನ್ ಹೇಳ್ದೆ, ಈ ರಸ್ತೆಯಲ್ಲಿ ಮಾಡೋ ಬದಲು ಅಲ್ಲಿ ಇಲ್ಲಿ ಬರುತ್ತೆ.
ನೀವು ಮಾಡ್ಕೊಡೋ ಜವಾಬ್ದಾರಿ ನಿಮ್ದು.
ಎಸ್, ಮಾಡ್ಕೊಡ್ತೀನಿ.
ಅದಾದ್ಮೇಲೆ ಬೇಕಂದ್ರೆ ಶಿಫ್ಟ್ ಆಗ್ತಾರೆ.
ಅದು 100%
ನಾನು 3 ಡೇಸ್ ಅಲ್ಲಿ ಮಾಡ್ಕೊಡ್ತೀನಿ ಅನ್ನೋದು ಹೇಳ್ತಾ ಇದ್ದೀನಿ.
ನೀವು 3 ಡೇಸ್ ಅಲ್ಲ, ನೀವು ಒಂದ್ ವೀಕ್ ತಗೊಳ್ಳಿ, ಪರವಾಗಿಲ್ಲ.
ಅಂದ್ರೆ ಅದಕ್ಕೆ ಅಲ್ಲಣ್ಣ ವೆಟ್ ಮಿಕ್ಸ್ ಹಾಕಿ ಕರೆಕ್ಟ್ ಆಗಿ ಮಾಡ್ಬೇಕಣ್ಣ, ಬರೀ ಬುರ್ಜಿಯಲ್ಲಿ ಆಗಲ್ಲ.
ಇಲ್ಲ ಇಲ್ಲ, ಒಂದ್ ನಿಮಿಷ ಇರೋಣ. ಇಲ್ಲ ಇಲ್ಲ ಇಲ್ಲ, ಫೆಸಿಲಿಟೀಸ್ ಎಲ್ಲ ಅಲ್ಲಲ್ಲ ಸರ್, ಒಂದ್ ನಿಮಿಷ
ಅಣ್ಣ, 10 ಲೋಡ್ ವೆಟ್ ಮಿಕ್ಸ್ ಹಾಕಿದ್ರೆ ಮುನ್ಸಿಪಾಲಿಟಿ ಬಡ್ದಾಗಲ್ಲ, ಆಗಲ್ಲ
ವೆರಿ ಗುಡ್. ನೀವು 10 ಲೋಡ್ ವೆಟ್ ಮಿಕ್ಸ್ ಹಾಕ್ತಿರೋ, ಅದನ್ನ ಕಾಂಕ್ರೀಟ್ ಹಾಕ್ತಿರೋ, ನಿಮ್ ಜವಾಬ್ದಾರಿ. ಫೆಸಿಲಿಟಿ ರೆಡಿ ಮಾಡ್ಕೊಡಿ, ಅವ್ರ ಪಾಡ್ಗೆ ಅವ್ರು ಶಿಫ್ಟ್ ಆಗ್ತಾರೆ.
ಅಷ್ಟೇ.
ಅಷ್ಟೇ 100% ಸರ್. ಇದು ಆ ಜವಾಬ್ದಾರಿ ಅವ್ರದೇ,
ಆಮೇಲೆ ಟ್ರಾಫಿಕ್ ಜಾಮ್ ಆದ್ರೆ ನಾವು ಜವಾಬ್ದಾರಿ.
ನೋಡೋಣ ಬಿಡಿ, ಅಲ್ಲಿ ಇಲ್ಲಿ ಟ್ರಾಫಿಕ್ ಕಮ್ಮಿ
ಕಮಿಷನರ್ದೇ ಜವಾಬ್ದಾರರು.
ಅರಿವಿದೆ. ನಾನು ಅದು ಹೇಳ್ದೆ, ಬ್ರದರ್ ಇದ್ರು ಕೇಳಿ, ನಾ ಯಾರ್ಯಾರು ನೀವು ಹರಾಜು ಮಾಡೋದಕ್ಕೆ ಲೈಸೆನ್ಸ್ ಇಲ್ಲ ಏಜೆನ್ಸಿ ಏನಾರ ತಗೊಂಡಿದ್ದೀರಾ ಇರೋಣ, ನಾನು ಹೇಳ್ತಾ ಇದ್ದೀನಿ.
ಆಗ್ತದೆ, ಅಲ್ಲಿ ಕಮ್ಮಿ ಆಗ್ತದೆ. ಸ್ವಲ್ಪ ಏನ್ ಮಾಡಕ್ಕಾಗಲ್ಲ. ಎಲ್ಲ ಲೈಸೆನ್ಸ್ ಐತೆ ನಮ್ಮ ಹತ್ರ, ಸೇಮ್ ಅಂಗಡಿಗಳು.
ಯಾರು ಇದ್ದೀರಾ ಅರ್ಜಿ ಕೊಡಿ.
ಅದನ್ನ ಹೆಂಗ್
ಅಟ್ಲೀಸ್ಟ್ ಹೂ ಮಾರ್ಕೆಟ್ಗೆ ಅಂತ ಒಂದು ವಿಶೇಷವಾಗಿ ಏನಾರ ಸ್ಯಾಂಕ್ಷನ್ ಮಾಡಿಸಿ ಏನಾರ ಮಾಡೋದಿದ್ರೆ ಬೇರೆ ಅವಕಾಶಗಳೇನಾದ್ರೆ ಅದನ್ನು ನಾವು ಪ್ರಪೋಸ್ ಮಾಡ್ತೀವಿ ಅಂತ ಕೂಡ ಹೇಳಿದ್ವಿ.
ಕೊಡ್ತೀನಿ ಅಂತ ಹೇಳಿದ್ರಣ್ಣ, ನಿಮ್ಗೊಂದು
ಕೊಡಿ ಕೊಡಿ.
ಪ್ರವೀಣ್ ಪ್ರವೀಣ್ ಪ್ರವೀಣ್
ಕೊಡ್ತೀವಿ.
ಏನೋ ಫೋನ್ ಬರ್ತಾ.
ಪ್ರವೀಣ್, ಏನ್ ಫೋನ್ ಕೌನ್ಸಿಲರ್ಗೆ ಫೋನ್ ಬಂದು ಓಡ್ತಾ ಇದ್ರೆ ಅಲ್ಲ, ಹೂ ಮಾರ್ಕೆಟ್ ಏನೋ ಅಂತ ಇದ್ರಲ್ಲ ಎಲ್ಲ.
ಅಣ್ಣ, ಹೂ ಮಾರ್ಕೆಟ್ ದೊಡ್ಡದಾಗ್ ಜಾಗ ಬೇಕು.
ಹಾ,
ಆಕ್ಚುಲಿ APMC market ಏನಾದ್ರು ಸ್ಥಳಾಂತರ ಆದ್ರೆ ಅಲ್ಲಿ ಮಾಡೋಣ ಅಂತ ಪ್ಲಾನ್ ಇತ್ತು.
ಅಣ್ಣ, ಅದು ಇನ್ನೂ 3 ವರ್ಷ ಆಗ್ತದೆ,
ಅದಾಗೋವರೆಗೂ ನೋಡೋಣ.
ಅದು ಇನ್ನೂ 3-4 ವರ್ಷ ಆಗ್ತದೆ.
ಆವಾಗವರೆಗೂ ಸರ್, ಇವಾಗ ಈ ಬಸ್ ಸ್ಟ್ಯಾಂಡ್ ಏನಕ್ಕೆ ಇರೋದು ಹೇಳಿ? ಜನ ಬಂದು ಇಳಿದಾಗ, ಅವ್ರ ಯಾರೋ ಮನೆಗಳಿಗೆ ಹೋದಾಗ ಹೂವು ಹಣ್ಣು ತಗೊಂಡು ಹೋಗಕ್ಕೆಲ್ಲ ಮಾಡಿರೋದು.
ಹೌದು ಹೌದು.
ನೀವು ಆ ಫೆಸಿಲಿಟಿ ಇಲ್ಲ ಅಂದ್ರೆ ಸುಮ್ಮನೆ ಉಪಯೋಗ ಇಲ್ಲ ಬಸ್ ಸ್ಟ್ಯಾಂಡ್ ಬಂದು.
ನಾನು ಅದು ಹೇಳಿಲ್ಲ, ಅಂಗಡಿ ತೆಗಿ ಅಂತ ಹೇಳಿಲ್ಲ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು
ಹರಾಜಿಗೆ ಜನರಿಗೆ ತೊಂದರೆ ಆಗ್ದಂಗೆ ಎಲ್ಲ ಒಂದ್ ಕಡೆ ಮಾಡೋದಕ್ಕೆ.
ಎಲ್ಲ ಒಂದ್ ಕಡೆ ಹರಾಜು ಹಾಕ್ಬೇಕು, ಅದು ಇದು ಎರಡು ಇರ್ಬೇಕು ಬಿಡಿ ಸರ್, ಅದು ಮಾಡ್ಕೊಂಡು.
ಸಾಹೇಬ್ರ ಅಂತಾರೆ ಅಣ್ಣ, ಸಾಹೇಬ್ರ ಅಂತಾರೆ ಹೂ ಎತ್ಕೊಂಡು ಒಳಗಡೆ ಇಕ್ಕು ಅಂತ. ಹೂ ಎತ್ಕೊಂಡು ಒಳಗಡೆ ಹಾಕಿದ್ರೆ ಬೇರೆ ವ್ಯಾಪಾರ ತಗೊಂತಾರೆ ಬಂದು ಪಾಪ ಕಣ್ಣಲ್ಲಿ ಕಾಣ್ತಾರೆ ತಾನೇ ತಗೊಂಡು ಹೂವು.
ಇನ್ನು ಕಣ್ಣಲ್ಲಿ ಕಾಣ್ದಿರ ಎಲ್ಲೇ ಒಳಗಡೆ ಇಡುವಂತ.
ಸರ್ ಏನ್ ಮಾತಾಡ್ತೀರ ಸರ್?
ಆಯ್ತು ಬಿಡಿ ಸರ್,
ಅಲ್ಲ ಸರ್, ಏನ್ ಮಾತಾಡ್ತೀರ ಸರ್?
ನೀವು ಅದು ಅಡ್ಜಸ್ಟ್ ಮಾಡ್ಕೊಂಡು, ನೀವು ಅಣ್ಣ, ನೀವು ಇವರು ಇಬ್ರು ಅಡ್ಜಸ್ಟ್ ಮಾಡ್ಕೊಂಡು ಮಾಡಿ.
ಅಲ್ಲ ಈಗ ಅಲ್ಲ ಸರ್, ಇವಾಗ
ಮಾಡ್ಕೊಂಡಿದ್ವಿ, ನಮ್ ಮೇಡಮ್ ಹೇಳಿದ್ರು, ನಾವು ಮಾಡ್ಕೊಂಡಿದ್ವಿ.
ಅದಲ್ಲ ನಾನು ಹೇಳ್ತಾ
ಆ ಮೇಡಮ್ ನಾವು ಗೌರವ ಕೊಟ್ಟು ನಾವು ಏನು ಇದೇ ಮಾತಾಡಿಲ್ಲ ಮೇಡಮ್.
ಮೇಡಮ್
ಈಗ 4 ಗಂಟೆಗೆ ಯಾರು ಇಲ್ಲ,
ಬರ್ತೀರಂದ್ರಲ್ಲ ಬೆಳಗ್ಗೆ.
ನನಗೆ ಗೊತ್ತಿಲ್ಲ. ನಾನಿದ್ದವಾಗ ನಾನು
ಸುಮಾರು ಒಂದು 60-70 ವರ್ಷದಿಂದ ವ್ಯಾಪಾರ ಮಾಡ್ಕೊಂಡೇ ಬರ್ತಾ ಇದ್ದಾರೆ ರೈತರು. ರೈತರು ಇದ್ದಾರೆ, ವ್ಯಾಪಾರಸ್ಥರು ಇದ್ದಾರೆ. ಆಮೇಲೆ ಮೊನ್ನೆ 2-3 ವರ್ಷದಲ್ಲಿ ಅದನ್ನ ಇದಾಯ್ತು, ಹರಾಜಾಗಿ ಅವರು ಅಂಗಡಿ ಮಾಡ್ಕೊಂಡಿದ್ದಾರೆ. ಈಗ ಇಲ್ಲಿ ಟೊಮಾಟೊ ಬೆಳೀತಾ ಇಲ್ಲ, ಯಾವುದು ಬೆಳೀತಾ ಇಲ್ಲ, ಬೆಳೆಯಕ್ಕೆ ಆಗ್ತಾ ಇಲ್ಲ. ಇವಾಗ ಬೆಳೀತಾ ಇರೋದು ಹೂ ಬೆಳೆ. ಹೂ ಬೆಳೆಯೋಕೆ ನಮ್ಗೆ ಮಾರ್ಕೆಟ್ ಇಲ್ಲ ಅಂತ ಹೇಳಿದ್ರೆ ನಾವು ಎಲ್ಲಿ ಮಾರ? ನಾವು ಕೇಳ್ತಾ ಇರೋದು ಬೇರೆ ಏನೋ ಅವ್ಯವಹಾರ ಮಾಡೋಕೆ ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಹೂ ಬೆಳೆ ಮಾಡೋದು. ಟ್ರಾಫಿಕ್ ಅಂತ ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಈಗ ನೋಡಿ, ಎಷ್ಟು ಬೇಗ
ಜಾಗ ಇದೆ.
ಬಾಡಿಗೆ ಪ್ರೈವೇಟ್ ಆಗಿ
ಅದಕ್ಕೂ ಒಂದು ಪ್ಲಾನ್ ಮಾಡಿದ್ವಿ, ಅದಕ್ಕೂ ಒಂದು ಪ್ಲಾನ್ ಮಾಡಿದೀವಿ. ಅಲ್ಲ, ಬಡವ್ರಿಗೆ ತೊಂದರೆ ಮಾಡೋದ್ ಬೇಡ.
ಅಲ್ಲ ಸರ್, ರೈತರು ಬ್ಯಾಗ್ ಎತ್ಕೊಂಡ್ ಬರ್ತಾರೆ ಅಲ್ಲ ಸರ್, ನೀವು ಹಂಗ ಅಡ್ಡ ಮಾಡಿದ್ರೆ ರೋಡಲ್ಲಿ ಆಗ್ಬೇಕು ಹೂವು ಎಲ್ಲ ಅಲ್ಲಿ ಹಾಕ್ಬೇಕು ಸರ್, ಆರಾಮಾಗಿ
ಅದಕ್ಕೂ ಏನು ಚಿಕ್ಕದಾಗಿ ಚೊಕ್ಕದಾಗಿ ಏನ್ ಮಾಡ್ಬೇಕು ಪ್ರಯತ್ನ ಮಾಡೋದು. ಸರ್, ನಾನು ಯಾರನ್ನೂ ಒಕ್ಕಲೆಬ್ಸಕ್ ಬಂದಿಲ್ಲ.
ಈಗ ನಾವು ಕೇಳ್ತಾ ಇರೋದು ಏನ್ ಗೊತ್ತಾ,
ನಾನು ಇರೋದನ್ನ ನಾವು ಸರ್ ಮಾಡೋಕೆ ಅಷ್ಟೇ. ಏನು ಈಗ ಸಿಂಪಲ್ ಅಣ್ಣ, ಈಗ ಅಂಗಡಿ ಇದೆ, ನಮ್ದೇ ಅಂಗಡಿ, ಪಾಪ ಅವರು ನಮ್ಗೆ ಬಾಡಿಗೆ ಕಟ್ತಾ ಇದ್ದಾರೆ. ನಾನೇನ್ ಹೇಳಿದೆ, ಅಂಗಡಿ ಒಳಗಡೆ ಖಾಲಿ ಇಟ್ಕೊಂಡು ಫುಟ್ಪಾತ್ ಬಿಟ್ಟು ಮುಂದ್ಗಡೆ ರಸ್ತೆಯಲ್ಲಿ ಇಡಬಾರ್ದು, ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ,
ನೀವ್ ಹೇಳೋ
ಸರ್ ಒಂದ್ ಮಾತು ಸರ್, ಅದಕ್ಕೆ ನಾರಾಯಣಗೌಡ್ರೆ ಒಂದ್ ನಿಮಿಷ,
ಸ್ವಲ್ಪ ಹಿಂದಕ್ಕೆ ಹಾಕೊಳ್ಳಿ, ಅಲ್ಲಲ್ಲ ಸ್ವಲ್ಪ
ನೀವ್ ಹೇಳೋ ಪ್ರಕಾರ
ನಾರಾಯಣಗೌಡ್ರೆ ಒಂದ್ ನಿಮಿಷ ಸರ್.
ಹಿಂದಕ್ಕೆ ಹಾಕೊಳ್ಳಿ, ಆಯ್ತಾ? ಆಮೇಲೆ ಓಡಾಡಕ್ಕೆ ಜನ
ಸರ್ ಇಲ್ಲಿ ನೋಡಿ ಸರ್, ಅಲ್ಲ
ಹೇಳ್ಬಿಡ್ಲಿ ಅಣ್ಣ, ಅವ್ರು ಇವ್ರು ಹೇಳ್ಬಿಡ್ಲಿ ಅಣ್ಣ.
ಹೇಳ್ಬಿಡಿ, ಹೇಳಿ ನೀವೇ ಹೇಳ್ಬಿಡಿ, ನಾವೇನು ಹೇಳೋದಿಲ್ಲ.
ಒಳಗಡೆ ಇಕ್ಕಕ್ಕೆ ರೈತರು ಹೂವು ತರ್ತಾರೆ, ಆ ಹೂವು ಎಲ್ಲ ಒಳಗಡೆ ಇಕ್ಕ ಮಾರಕ್ಕಾಗ್ತದ? ಆಕ್ಷನ್ ಹೇಳ್ತಾ ಇರೋದು ಅದು.
ನಾನು ಒಳಗಡೆ ಇಡು ಅಂತ ಹೇಳಿಲ್ಲ, ಆಕ್ಷನ್ಗೂ ನಾನು ಇಲ್ಲ ಇಲ್ಲ
ಈಗ ಮಂಜಣ್ಣ ಒಂದ್ ನಿಮಿಷ, ಅವ್ರು ಏನೇನು ಹೇಳ್ಬಿಡ್ತಾರೆ ಎಲ್ಲ
ಆಯ್ತು, ನೀವ್ ಹೇಳಿ ಸರ್, ಈಗ ನೀವ್ ಏನ್ ಮಾಡ್ಬೇಕು ಅನ್ಕೊಂಡಿರೋದು ಹೇಳಿ ಸರ್.
ನಂದೇನಿಲ್ಲ, ನೀವೇ ಹೇಳಿ, ನಂದೇನಿಲ್ಲ, ನೀವೇ ಹೇಳಿ, ನೀವೇ ಹೇಳಿ.
ಇಲ್ಲ ನೀವ್ ಹೇಳಿ. ಇಲ್ಲ ಇಲ್ಲ, ನೀವೇ ಸುಪ್ರೀಂ ಇಲ್ಲಿ, ನಾವು
ಅಲ್ಲ, ನಾನೇನು ಇಲ್ಲ,
ನವೀನ್ ಸರ್, ನಾವು ಹೇಳ್ತಾ ಇರೋದು ಈಗ ಅಷ್ಟೇ.
ಸುಪ್ರೀಂ ಅಲ್ಲ, ನೀವು ಸುಪ್ರೀಂ ಹೇಳಿ.
ಸುಪ್ರೀಂ ಅನ್ನೋದು ಬರೋದೇ ಇಲ್ಲ.
ಇಲ್ಲ, ನೀವೀಗ ಏನ್ ಮಾಡ್ಬೇಕು ಅಂತ ಹೇಳ್ರಿ, ಮಾರ್ಕೆಟ್ ಏನ್ ಮಾಡ್ಬೇಕು ಅಂತ ನೀವ್
ನಾವು
ರೈತರಿಗೆ ಅನುಕೂಲ ಮಾಡ್ಬೇಕು ಸರ್
ಹೇಳಿ.
ನಾವು ನಿಮ್ ಸರ್ವಿಸ್ ಕೊಡಕ್ ಬಂದಿದ್ದೀವಿ.
ನೀವು.
ಆಯ್ತು ಸರ್.
ಇಲ್ಲ ಹಿಂಗೆ ಇರ್ತೀವಿ ಅಂದ್ರೆ ಇಟ್ಕೊಳ್ಳಿ, ನಂದೇನಿಲ್ಲ, ನಂದೇನಿಲ್ಲ, ನಂದೇನಿಲ್ಲ.
ಈಗ ಇಲ್ಲ ಇಲ್ಲ, ನಾವು ನೀವು ಸರ್, ನಿಮ್ ಇಲ್ಲ, ನೀವಾಗ
ಅಲ್ಲ
ನವೀನ್ ಸರ್,
ಏನ್ ಮಾಡ್ಬೋದು ಮಾರ್ಕೆಟ್ ಅಂತ ನೀವ್ ಹೇಳಿ.
ಸರ್, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಾ ಇದ್ದೀನಿ, ಹಬ್ಬ ಆಗಿ ಹಿಂಗೆ ಇರ್ತೀವಿ ಅಂದ್ರೆ ನಮ್ದೇನು ಅಬ್ಜೆಕ್ಷನ್ ಇಟ್ಕೊಳ್ಳಿ ಬಿಡಿ.
ಮಾರ್ಕೆಟ್ ಏನ್ ಮಾಡ್ಬೋದು ಸರ್? ನಾವಿರ್ಬೇಕು ಅಂತ ನೀವು ಹೋಗ್ಬಾರ್ದು.
ನಾನು ಸುಪ್ರೀಂ ಅಂತ
ಈಗ
ನೀವ್ ಇದಕ್ಕೊಂದ್ ಸೊಲ್ಯೂಷನ್ ಕೊಟ್ಟೆ ಹೋಗ್ಬೇಕು.
ಎಲ್ಲೂ ಹೇಳಿಲ್ಲ.
ದಯವಿಟ್ಟು ಒಂದ್
ಅದಕ್ಕೆ ಬಂದಿದ್ ನಾನು.
ನವೀನ್ ಸರ್, ಈಗ ಒಂದೇ
ಸೊಲ್ಯೂಷನ್ ಕೊಡಿ, ಸೊಲ್ಯೂಷನ್
ನಾನು ಹೇಳ್ತಾ
ಮಾತಾಡೋದು,
ಕೊಟ್ಟೋಗಿ.
ಇದ್ದೀನಿ ಈಗ ನೋಡಿ, ಈ ನೋಡಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಈಗ ನಾವು ನೀವು ಜಗಳ ಆಡ್ಕೊಳ್ಳೋದಲ್ಲ ಇಲ್ಲಿ.
ಏ ಇದೆಲ್ಲ ಹೌದ್ರಿ, ನಾವ್ ಮಾಡ್ತೀವಿ, ಅದಕ್ಕೆ ನಾನು ಬಂದಿದ್ದೀನಿ. ಅಟ್ಲೀಸ್ಟ್ ಎಲ್ಲಾರ್ಗೂ ಅವ್ರಿಗೂ ಸಹಾಯ ಆಗ್ಬೇಕು, ಬಡವ್ರನ್ನ ಒಕ್ಕಲೆಬ್ಬಿಸ್ಬಾರ್ದು, ಅರ್ಥ ಆಯ್ತಾ? ನಮ್ಮ ಅಂಗಡಿಗೆ ವ್ಯಾಪಾರ ಮಾಡಿ ನಮ್ಮ ಬಾಡಿಗೆ ಕಟ್ಟೋರು ಅವ್ರಿಗೂ ತೊಂದರೆ ಮಾಡಬಾರ್ದು. ಇಲ್ಲಿ ಯಾರೋ ರೈತರು ಬಂದು ವ್ಯಾಪಾರ ಮಾಡಿದ್ರೆ ಅವ್ರಿಗೂ ತೊಂದರೆ ಆಗ್ಬಾರ್ದು. ಈ ಊರು ಒಂದು ಲೆಗಸಿ ಇದೆ, bus stand, bus at least bus ಬಂದು ನಿಲ್ಲೋಕ್ ಜಾಗ ಇರ್ಬೇಕು.
ಅದು ಬೇಕು ಸರ್.
ನಿಮ್ಮ ಹತ್ರ ವ್ಯಾಪಾರ ಮಾಡಕ್ ಬರುವಂತ ಜನ ಗಾಡಿ ನಿಲ್ಸಕ್ ಜಾಗ ಇರ್ಬೇಕು.
ಬನ್ನಿ ಆ ಕಡೆ ಹೋಗೋಣ. ಆ ಕಡೆ ಶೌಚಾಲಯ ಇರಲಿ, ಆ ಕಡೆ ಸ್ಮೆಲ್ಲು, ಮಳೆ ಬಿಟ್ಟರೆ ಬರೋದೇ ಹೋಗ್ತದೆ.
ನೋಡಿ ಸರ್,
ಅಲ್ಲಿ ಹೆಂಗೆ ರೈತರು ಎತ್ಕೊಂಡು ಹರಾಜು ಹಾಕಕ್ಕಾಗ್ತದೆ? ಹೌದು, ಅಲ್ಲೇ ಇರೋದು.
ಇವ್ರು ಹೇಳ್ತಾ ಇರೋದು ಇಲ್ಲ ಇಲ್ಲಿ
ಹೌದು, ಆ ಕಡೆ ನೀವು ಬೆಡ್ ಹಾಕ್ಬೇಕಲ್ಲ, ಬೆಡ್ ಹಾಕಿ ಪ್ಲಾಟ್ಫಾರಂ ಮಾಡ್ಕೊಟ್ರೆ ತಾನೇ
ಈ
ನಾನ್ 3 ಡೇಸ್ ಅಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದೀನಿ, ತಾವಿರ್ಲಿಲ್ಲ, ತಾವು
ನಾವು ಮಾರಕ್ಕಾಗೋದು. 3 ದಿನದಲ್ಲಿ ಆಗಲ್ಲ ಸರ್, 3 ದಿನದಲ್ಲಿ ಆಗದ್ ಕೆಲಸ, 3 ದಿನದಲ್ಲಿ ಆಗದ್ ಕೆಲಸ ಮಾಡ್ಕೊಡ್ತೀನಿ ಅಂದ್ರೆ ಮಾಡ್ಕೊಡಿ.
ಇರ್ಲಿ ಬಿಡಿ. ಅದೇ ಬಿಡಿ, ಈಗ ಬಿಡಿ, ಈಗ ಬಿಡಿ, ಈಗ ಬಿಡಿ, ನಮ್ ಕೈಲಿ ಆಗಲ್ಲ ಅಂದ್ಮೇಲೆ
ಏನಣ್ಣ ಅವ್ರೇನ್ ಹೇಳ್ತಾರೆ ಅಂದ್ರೆ ಇಂದಿರಾ ಕ್ಯಾಂಟೀನ್ ಇದೆಯಲ್ಲ,
ಸರ್
ಮುಗೀತು ಬಿಡಿ.
ಇಂದಿರಾ
ಇಲ್ಲ,
ಆಗಲ್ಲ ಅಂತ ಹೇಳ್ತಾ
ಕ್ಯಾಂಟೀನ್
ನಮ್ ಕೈಲಿ
ಇಲ್ಲ, ಇವಾಗ ವ್ಯವಸ್ಥೆ ಮಾಡ್ಕೊಡಿ.
ಆ ಕಡೆ ಹೋಗ್ರಿ ಅಣ್ಣ.
ಸರ್ಕಾರ ಅಧಿಕಾರಿ ಇರೋದೇ ಸಾರ್ವಜನಿಕರಿಗೆ ಸೇವೆ ಮಾಡ್ಲಿಕ್ಕೆ.
ಇವ್ರನ್ನ ಚೆನ್ನಾಗಿ ಹಿಡೀರಿ. ಆ ಕಡೆ ಹೋಗಿ.
ಅದಕ್ಕೆ ಏನು ಯೋಚನೆ ಮಾಡಬೇಕು, ನಿಮ್ಮಿಂದ ಸಲಹೆನೂ ಬರ್ಬೇಕು, ಅದಕ್ಕೆ ನಾವು ಪ್ರಯತ್ನ ಮಾಡ್ಬೇಕು. ನಮ್ಮ ವ್ಯಾಪ್ತಿಗೆ ಏನು ನಿಮ್ಗೆ ಸಹಾಯ ಮಾಡಕ್ಕಾಗತ್ತೆ, ಸಹಾಯ ಅನ್ನೋದಕ್ಕಿಂತ ನಮ್ ಕರ್ತವ್ಯ ಅದು, ಜವಾಬ್ದಾರಿ.
ಈಗ ಹೇಳಿದ್ರಲ್ಲ, ನೀವ್ ಹೇಳಿದ್ರಲ್ಲ, ಅಲ್ಲ ನೀವ್ ಹೇಳಿದ್ರಲ್ಲ ನಮ್ಮ ಕಡೆ ಸರ್, ನೀವ್ ಹೇಳಿದ್ರು ನಾವು ಅಕ್ಸೆಪ್ಟ್.
ಆ ತರ ಮಾಡೋದಕ್ಕೆ ನಾವು ಸದಾ ಸಿದ್ಧವಾಗಿರ್ತೀವಿ, ಸದಾ ಸಿದ್ಧವಾಗಿರ್ತೀವಿ.
ನೀವ್ ಹೇಳಿದ್ರಿ ನಮ್ಮ ಕಡೆಯಿಂದ ನೀವು ಸಲಹೆ ತಗೊಂಡ್ ಮಾಡಕ್ ಬಂದಿದ್ರೆ ನಮ್ ಸಂತೋಷ.
ಅದೆಲ್ಲ ಆದ್ಮೇಲೆ ಆ ಕಡೆ ಮುಂದ್ಗಡೆ ಅಂಗಡಿಗಳೆಲ್ಲ ತೆರವುಗೊಳಿಸ್ಬೇಕು, ಫ್ಲಾಟ್ ಹಾಕ್ಬೇಕು,
ನೀವ್ ಏಕಾಏಕಿ ಬಂದು ತೆರವುಗೊಳ್ಸಕ್ ಹೋದ್ರೆ ಇಲ್ಲ ಇಲ್ಲ ಸರ್,
ಏಕಾಏಕಿ
ಫ್ಲಾಟ್ ಹಾಕ್ಬೇಕು.
ಅದನ್ನೇ ನಾವು ಕೇಳ್ತಾ ಇದೀವಿ.
ಇಲ್ಲ ಇಲ್ಲ, ಇದು ಒಬ್ಬ
ನೀವ್ ಎರಡೂ ಕಡೆಯಿಂದ ಚರ್ಚೆ ಮಾಡಿ, ನಿಮ್ಮ ತೊಂದರೆ ಏನಿದೆ, ನಿಮ್ಗೆ ಏನಾಗ್ಬೇಕು ಕೇಳಿ ಚರ್ಚೆ ಮಾಡಿ ನೀವು ಕ್ರಮ ಕೈಗೊಳ್ಳಿ.
ಸರಿ ಬಿಡಿ, ಒಳಗಡೆ ಹೋಗಿ
ನೀವ್ ಏಕಾಏಕಿ ಬಂದು ಎತ್ಬಿಡಿ ಅಂದ್ರೆ it is not correct.
ಅಲ್ಲಲ್ಲ, ಎತ್ತು ಬಿಡಿ ಅಂತಲ್ಲ, ಈ ತರ ಇರೋದ್ ಬೇಡ.
ಈಗ ಮಂಡಿ ಮಾಲೀಕರಿದ್ದಾರೆ, ರೈತರಿದ್ದಾರೆ,
ಇರೋದ್ ಬೇಡ.
ಚರ್ಚೆ ಮಾಡಿ,
ಅಧ್ಯಕ್ಷರಿದ್ದಾರೆ. ಬನ್ನಿ,
ಆಯ್ತು, ಒಂದ್ ಕೆಲಸ ಮಾಡಿ.
ಚರ್ಚೆ ಮಾಡಿ.
ಇಲ್ಲೇ ಹಾಕಿ, ಇಲ್ಲೇ ಪೆಂಡಲ್ ಹಾಕಿ, ಇಲ್ಲೇ ಚರ್ಚೆ ಮಾಡೋಣ.
ಆಯ್ತು, ಒಂದ್ ಕೆಲಸ ಮಾಡಿ. ಅಲ್ಲ, ಒಂದ್ ಕೆಲಸ ಮಾಡಿ, ನಮ್ಮ ಆಫೀಸಲ್ಲೇ ನಮ್ಮ ಅಧ್ಯಕ್ಷರ ಇದ್ರಲ್ಲಿ ಒಂದ್ ಮೀಟಿಂಗ್ ಕರಿತೀವಿ,
ಅಲ್ಲ ಬೇಡ, ಇಲ್ಲೇ ಇರ್ಲಿ, ಸಮಸ್ಯೆ ಇಲ್ಲೇ ಇರೋದು.
ಕರೀರಿ.
ಬನ್ನಿ ಬನ್ನಿ ಬನ್ನಿ.
ಆಫೀಸಲ್ಲಿ ಬೇಡ ಸರ್, ಇಲ್ಲೇ ಕುತ್ಕೊಳ್ಳೋಣ.
ಅಲ್ಲ
ಯಾಕಂದ್ರೆ ಸಮಸ್ಯೆ ಇರೋದು ಇಲ್ಲೇ, ಇಲ್ಲೇ ಇರ್ಲಿ ಸರ್.
ರೈತರಿಂದ ವ್ಯಾಪಾರಸ್ಥರಿಂದ ಇಲ್ಲೇ ಆಗ್ಬೇಕಂತ ಸಮಸ್ಯೆ. ಇಬ್ರು ಹೇಳ್ತಾರಲ್ಲ ಅವ್ರ ಕಷ್ಟ. ನೀವು ಆಫೀಸಲ್ಲಿ ಕುತ್ಕೊಂಡು
ನೀವ್ ಹೇಳಿದ್ರೆ ಚರ್ಚೆ ಮಾಡಿ
ಬರಲ್ಲ,
ಮಾಡಿದ್ರೆ ಏನ್ ಪ್ರಯೋಜನ ಅದು?
ಸಲಹೆ ಒಂದು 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 ಸೂಕ್ತವಾದ ತಗೊಳ್ಳೋಣ.
ನಾನ್ ನೆನ್ನೆ ಏನ್ ಹೇಳ್ದೆ ಅಲ್ಲಣ್ಣ, ಈಗ ಒಂದ್ ಸೊಲ್ಯೂಷನ್ ಗೌಡ್ರು ಎಲ್ಲರಿಗೂ ಗೊತ್ತು. ಏನೋ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಾವು ಅಂಗಡಿ ಬಾಡಿಗೆ ಕೊಟ್ಟಿದೀವಿ, ಹರಾಜಿಗೆ ಇಲ್ಲ ಅವಕಾಶ ಇಲ್ಲ, ಮಾಡ್ತಾ ಇದ್ದಾರೆ, ನಾವೇನ್ ಬೇಡ ಅಂತ ಹೇಳಿಲ್ಲ.
ವ್ಯಾಪಾರ ಇಲ್ಲ ಅಂದ್ರೆ ನಾವಿಲ್ಲ, ನಾವಿಲ್ಲ ಅಂದ್ರೆ ರೈತರಿಲ್ಲ, ರೈತರಿಲ್ಲ ಅಂದ್ರೆ ನೀವಿಲ್ಲ.
ಅದಕ್ಕೆ ಪರ್ಯಾಯ ಮಾಡ್ಕೊಡೋಣ, ರಸ್ತೆಗೆ ತೊಂದರೆ ಆಗ್ಬಾರ್ದು. ನಾನೇನು ನಿಮ್ಮನ್ನ ಒಕ್ಕಲೆ ಏನಿದೆ
పోతానులే పనికి.
ನಾನು ಒಂದು ಸೆಕೆಂಡ್, ಮೊನ್ನೆ ಆ ಮೇಡಮ್ನವ್ರು ಬಂದ್ರು, ಕರೆಕ್ಟಾಗಿ ಮಾಡ್ಬಿಟ್ಟು ಹೋದ್ರು.
ಹರಾಜ್
ನಿನ್ನೆ ಸಾರ್ ಬಂದ್ರು, ಇಲ್ಲ ಆಯ್ತು. ಮೇಡಮ್ ಅವ್ರು ಬಂದು ಡೈರೆಕ್ಟ್ ಆಗಿ ವ್ಯಾಪಾರ ಮಾಡ್ಕೊಂತ ಇದ್ದಾರೆ, ಆರಾಮಾಗೈತೆ.
ಬಸ್ ಎಲ್ಲ ನಾನು ನಿಲ್ಲೋದು,
ಸರ್ ಇಷ್ಟು
ಸರ್ ಈಗ ಅದೇ ಈಗ ನೋಡಿ,
ಬಸ್ ಎಲ್ಲ ನಿಲ್ಲೋದು
ಅದೆಲ್ಲ ಐತಲ್ಲ ಸರ್,
ಟಾಪಿಕ್ ಇವಾಗ ಎಲ್ಲಿಗೆ ಬಂತಂದ್ರೆ ಖಾಸಗಿ ಬಸ್ಗಳವರು ಒತ್ತಡಕ್ಕೆ ಇವಾಗ ಮಡೀತಾ ಇದ್ದಾರೆ.
ನೀವೇ ಹೇಳಿ ಸರ್, 1.5 ಲಕ್ಷ ಬಾಡಿಗೆ ಕೊಡ್ತಾ ಇದ್ದಾರೆ ಸರ್.
ಯಾರು?
ತಿಂಗಳಿಗೆ 1.5 ಲಕ್ಷ, 18 ಅಂಗಡಿಗೆ ಎಷ್ಟು ಸರ್ ಬಾಡಿಗೆ?
ಅದಕ್ಕೆ ರೈತರು ಏನಾಗ್ಬೇಕು?
ಸರ್, ಇಲ್ಲಿ ರೈತರು ವ್ಯಾಪಾರಸ್ಥರಿಲ್ಲ ಅಂದ್ರೆ ಖಾಸಗಿ ಬಸ್ ಅವರೇ ಇರಲ್ಲ.
ಒಂದ್ ನಿಮಿಷ ನಿಮಿಷ
ನೀನ್ ಯಾರಪ್ಪ? ನೀವ್ ಯಾರು? ಬನ್ನಿ,
ರೈತರು
ರೈತರು ಬಿಡಿ ಸರ್, ಅವರೆಲ್ಲ ರೈತರೇ
ನಿಧಾನ ಮಾತಾಡಿ.
ಇವಾಗ ಅವ್ರು ಮಾತಾಡ್ತಾರ, ನೀನ್
ಬಿಡಿ ಸರ್,
ನಾಲ್ಕು ಜನ ನಾವು,
ಮಾತಾಡ್ತೀಯ?
ರೈತರೇ ಬಿಡಿ.
ನೀವು ಎಲ್ಲ ನೀವೇ ಮಾತಾಡಿದ್ರೆ ಏನ್ ಪ್ರಯೋಜನ ಇಲ್ಲ.
ದೊಡ್ಡವ್ರು ಬಂದಾಗ ಗೌರವ ಕೊಡ್ಬೇಕು ಯಾರನ್ನಾಗ್ಲಿ.
ನೀನ್ ಮಾತಾಡಂಗೆ ನೀನ್ ಮಾತಾಡ, ಅವ್ರು ಸುಮ್ಮನೆ ಇದ್ಬಿಡ್ಲಿ.
ಇಲ್ಲ, ನಿನ್ನ ಸಾಲ್ವ್ ಮಾಡು, ನಾನು ಹೋಗ್ತೀನಿ, ನೀನ್ ಸಾಲ್ವ್ ಮಾಡು. ಏನಪ್ಪಾ ಎಲ್ಲ ಇದಾಗ್ತೀರಾ?
ಸರ್.
ಮಾತಾಡಿ ಸರ್,
ಪ್ರಯೋಜನ ಏನು?
ಏ ಬಿಸಿನೀರು ಹಟ್ಕೋಬೇಡ.
ನಮ್ದು ಏನಿಲ್ಲ ಅಣ್ಣ, ಕೇಳು. ಈಗ ನೀವು ಅವ್ರು ಹೇಳಿದ್ರು ನಿನ್ನೆ 8 ಗಂಟೆಗೆ ಬರ್ತಾರೆ, 11 ಗಂಟೆಗೆ ಕ್ಲಿಯರ್ ಆಗುತ್ತೆ.
ಹೌದು ಸರ್.
ಸಂತೋಷ ಅಲ್ವಾ? ಆ ಫೆಸಿಲಿಟೇಷನ್ ನಾವೇ ಕೊಡ್ಬೇಕು. ನಾನು ಅವ್ರಿಗೆ ಏನ್ ಹೇಳಿದೆ, ಅಂಗಡಿಯವರು ಸ್ವಲ್ಪ ಹಿಂದಕ್ಕೆ ಇಟ್ಕೊಂತಾರೆ, ಆಮೇಲೆ ಬಸ್ಸು ಹಿಂಗ್ ಬಂದು ಹಿಂಗ್ ಹೋಗೋದಕ್ಕೆ ಒಂದು ಇದು ಮಾಡ್ಕೊಳ್ಳೋದು, ಇದೆಲ್ಲ ಸ್ವಲ್ಪ ಚಿಕ್ಕದ್ ಮಾಡಿ ಅವ್ರನ್ನ.
ಚಿಕ್ಕದಲ್ಲ, ಡೆಮಾಲಿಷನ್ ಮಾಡಿ ಸರ್ ಸ್ವಲ್ಪ.
ಅಲ್ಲ, ಇಲ್ಲಿ ಮಾಡೋಣ ಮಾಡೋಣ. ತೀರಾ ಅವರು ಈಗ ನಾನೇನೋ ಮಾಡ್ತೀನಿ ಅಂತ ಹೋದ್ರೆ
ಸರ್ ಬಾಡಿಗೆ ಕೊಟ್ಟು ಇವಾಗ ನಮ್ಗ ಇದು ನಗರಸಭೆಗೆ ಆದಾಯ ಇಲ್ಲ ಅಲ್ಲಣ್ಣ,
ಅಣ್ಣ, ಈಗ ನೀವು ತೆರವು ಮಾಡಿಸಿ ಬಿಡಿ, ಅದ್ ನಾವು ಕೇಳ್ತಾ ಇಲ್ಲ ಸರ್.
ಅಲ್ಲ ಮಾಡಿಸ್ಬೇಕಲ್ಲ
ನೀವು ಮಾಡಿಸಿ ಬಿಡಿ ಅಂತ ನಾವು ಯಾರ ಬಗ್ಗೆನೂ ಬೇಡ. ಎಲ್ಲರೂ ಬದುಕ್ಬೇಕಂತ ಜೀವನ ಕಟ್ಕೊಳ್ಳಕ್ಕೆ ಅವ್ರವ್ರದೇ ಆದ ಬದುಕಿದೆ.
ಎಸ್ ಎಸ್, ಅದು ತೀರಾ ಕಾಂಪ್ಲಿಕೇಶನ್ ಮಾಡ್ಕೊಳ್ಳೋದು ಬೇಡ.
ಎಸ್, ನಾವ್ ಹೇಳೋದು ನೀವು
ಹೋರಾಟ, ಅದೊಂದು ಹೋರಾಟ, ಅದಕ್ಕೆ
ಹೌದು ಹೌದು ಹೌದು.
ರೈತರು ಇತ್ತಂದಾಗ ಬಂದು ನೀವು ದಿನ ಮಾಡ್ಬಿಟ್ರೆ ಏನ್ ಮಾಡೋದು
ಈಗ ನಾನು ಒಬ್ಬ ಆಟೋ ಡ್ರೈವರ್ ಮಗ, ಹಂಗಂತ ಹೇಳ್ಬಿಟ್ಟು ನೋಡಪ್ಪ ಹೂವ ಏನೋ ಮಾರ್ಕೋತಾ ಇದ್ವಿ, ನಮ್ಮ ಬಾಯಲ್ಲಿ ಮಣ್ಣಾಕಿದ್ರು ಅನ್ನೋ ಒಂದು ಶಾಪನು ನಮ್ಗೆ ಬೇಕಾಗಿಲ್ಲ.
ಅದು ಸರ್, ನಾವ್ ಯಾರಿಗೂ ತೊಂದ್ರೆ
ಆಯ್ತು ಸರ್, ಅಲ್ಲಿ ಕೊಡಿ ಸರ್ ಅಂಗಡಿ.
ಅಲ್ಲ, ಹೇಳ್ತಾ ಇದ್ದೆ, ಅದೇ ನಾನು ಹೇಳ್ತಾ ಇದ್ದೀನಿ.
ನಿಮ್ಗೂ ತೊಂದ್ರೆ, ನಮಗೂ ಬೇಡ, ಅವ್ರಿಗೂ ಬೇಡ.
ಅಲ್ಲ, ನೀವು ಚಿಕ್ಕದಾಗಿ ಚೊಕ್ಕದಾಗಿ ಇಟ್ಕೊಳ್ಳಿ ಅಂತ ಸಲಹೆ ಮಾಡೋದು.
ಇಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ, ಯಾರ ಕಡೆ ತೊಂದರೆ ಆಗಿದೆಯಾ?
ಇಲ್ಲ, ಆಗಿಲ್ಲ,
ಹಾ ಹಾ,
ಸರ್? ನಮ್ದೊಂದು Small suggestion sir.
ಇವಾಗೇನಿಲ್ಲ.
ಇಷ್ಟೇ ಇಷ್ಟೇ.
It is because of that reason.
ಅಲ್ಲಲ್ಲ, ಇವ್ರನ್ನ
Hello,
ಇವಾಗ ಎಲ್ಲಾರು ಮಾಡಿದೀವಿ.
can you come to Kolar? No, send someone from your office. No? Send someone, municipal commissioner is also going there. Who is the other person? I think Premnath. Eh?
Manju,
Sir.
ಈ ಇದಕ್ಕೆ ವೆಟ್ ಮಿಕ್ಸ್ ಏನಾರ ಸರ್ ಈಗ ತೆಗ್ಸ್ಬಿಡ್ತೀನಿ. ಇದೆಲ್ಲ ಏನು 20 ಅಡಿ 40 ಅಡಿ ಹಾಕವ್ರೆ, ಎಲ್ಲ 8 ಅಡಿ 5 ಅಡಿ 8 ಅಡಿಗೆ ಸೀಮಿತ ಮಾಡಿಸ್ತೀವಿ ಅವ್ರ ಅಂಗಡಿ.
ಸರ್ ಇಲ್ಲ ಇಲ್ಲ ಸರ್, ಸೀಮಿತ ನೀವೇನ ಮಾಡ್ಕೊಳ್ರಿ. ಗಾಡಿನಲ್ಲಿ ತಂದು ಇಟ್ಕೊಂಡು ಮಾರಂಗಿದ್ರೆ ಓಕೆ, ಟಾರ್ಪಲ್ ಹಾಕಿದ್ರೆ ತಿರುಗಿ ಇದು 10 ಅಡಿ ಇರೋದು 40 ಅಡಿ ಹಾಗೆ ಆಗ್ತದೆ ಅದು.
ರಾಕೇಶ್ ಒಂದ್ ನಿಮಿಷ,
100% ಸರ್.
ಅಲ್ಲ, ಹೆಫಜಾರ್ಡ್
ಫಸ್ಟ್ దీన్ని ಸಾಲ್ವ್ చేస్తామండి.
ಸರ್ ಹಂಗಲ್ಲ,
ಆಗಿರೋದನ್ನ ಒಂದೇ ಸರಿ ಮಾಡಕ್ ಹೋದ್ರೆ ಜನ
ಒಂದೇ ರಾಕೇಶ್, ಒಂದೇ ಒಪ್ಕೊಳ್ಳಲ್ಲ ಇರಪ್ಪ ಸರ್.
ತೊಂದ್ರೆ ಮಾಡ್ಬಿಟ್ರು, ಏನೇನೋ ಕತೆ ತೆಗಿತಾರೆ.
ಇವಾಗ ಅದು ಒಂದ್ ನಿಮಿಷ ರಾಕೇಶ್, ಅಲ್ಲ ಅದು ಅಯ್ಯಲೇ ఉండಪ್ಪ.
ಸರ್ ಈಗ ತೊಂದರೆ ಮಾಡ್ಬಿಟ್ರು ಅಂದ್ರೆ ಬಿಲ್ಡಿಂಗ್ ಕಟ್ಟೋವಾಗೂ ತೊಂದರೆ ಆಗ್ತದ, ನೀವೇ ಹೇಳ್ತಾ ಇದ್ದೀರಿ
నువ్వు ఒకే ಸತಿ ನಲ್ಬೇಕಾದ. ಇವಾಗ ಇಲ್ಲಿ ಬರಕ್ಕೆ ಇವಾಗ ಹೆಂಗ್ ಬರುತ್ತೆ ಗಾಡಿ, ಹೆಂಗ್ ಬರುತ್ತೆ
ಈ ಸರ್ ಇವ್ರನ್ನ ತೆಗಿಸ್ತೀನಿ ಸರ್. ಇವ್ರು ಇದಾರಲ್ಲ, ಇವ್ರು ಹಿಂದಕ್ಕೆ ಬಂದ್ಬಿಡ್ತಾರೆ ಸರ್. ಇಲ್ಲಿ ಪೂರ್ತಿ ಜಾಗ ಸಿಗುತ್ತೆ ಎಕ್ಸೆಸ್.
ಅದ್ ನೋಡ್ಕೊಳ್ಳಿ.
ಎಸ್ ಎಸ್ ಎಸ್, ಹ್ಞೂ ಸರ್, ಹ್ಞೂ ಸರ್, ಮಾಡೋಣ ಸರ್.
ಇದನ್ನ ರೆಡಿ ಮಾಡ್ಕೊಡಿ ನೀವು.
ಅವ್ರ ಹಿಂದೆ ಬಂದ್ಮೇಲೆ ಇಲ್ಲಿ ಜಾಗ ಎಲ್ಲಿ ಸಿಗ್ತದೆ?
ಅಲ್ಲ, ಇವರು ಇಲ್ಲಿವರೆಗೂ ಬರ್ತಾರೆ ಅಷ್ಟೇ.
ಅದೇ ಹೇಳ್ತಾರೆ, ಇನ್ನೂ ಮಾತಾಡಿದ್ರೆ ಹೋಗ್ತದೆ.
ಅಲ್ಲ ಒಳಗಡೆ ಬರಕ್ಕೆ ಇಲ್ಲಿ
ಏನು
ಇಲ್ಲಿಂದ ಎಷ್ಟಿದೆ ನೋಡಿ. ಅಲ್ಲ,
ಟೂ ವೀಲಲ್ಲಿ
ಒಂದ್ ನಿಮಿಷ ಸರ್, ನಾನು ಹೇಳ್ತಾ
ಅಟ್ಲೀಸ್ಟ್
2000 ಬ್ಯಾಗ್ ಬರ್ತದೆ.
ಇರೋದು ಇದು ಹಿಂದೆ ಬರೋದಲ್ಲ, ಇದನ್ನ ಒಂದು ಕಡಿಮೆ ಮಾಡ್ಕೊಂಡು ಒಂದು 10 ಅಡಿ 15 ಅಡಿ ಒಂದು 20 ಅಡಿ ತೆಗೀರಿ.
ಒತ್ಕೋಗ್ಲಿ
ಆಗಲ್ಲ
ಸರ್.
ಇಲ್ಲಿ ಒಂದು ಎರಡು ಬೇಕಿದ್ರೆ
ಫ್ರೂಟ್ ಅಂಗಡಿಗೆ ಎಷ್ಟಿದ್ದಾರೆ ನೋಡಿ, ಒಳಗಡೆ
ಇವಾಗ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬಿಡಿ.
ಟೆಂಪೋ
ಇಲ್ಲಾಂದ್ರೆ ಇವ್ರು ಏನ್ ಹೇಳ್ತಾರೆ ಅಂದ್ರೆ ಅಷ್ಟು ಇದು ಇಲ್ಲಿ ಇದು ಮಾಡಕ್ ಆಗಲ್ಲ, ಆಕ್ಷನ್ ಮಾಡಕ್ ಆಗಲ್ಲ ಅಂತಾರೆ. ಇವಾಗ ಸುತ್ತು ಎಲ್ಲಾನು ಆಕ್ಷನ್ ಮಾಡ್ತಾರೆ ಅಲ್ಲಿ. So I think this is not possible. ನೀವು ಡಸ್ಟ್ ಹಾಕ್ಬಿಟ್ಟು ಇಲ್ಲಿ ಪಾರ್ಕಿಂಗ್ ಬಿಟ್ಬಿಡಿ ಟೂ ವೀಲರ್ಸ್.
ಟೂ ವೀಲರ್ಸು ಟೆಂಪೋನು
ಅಲ್ಲಿರೋದು ಖಾಲಿ ಜಾಗ ಖಾಲಿ ಆಗುತ್ತೆ, ಅಲ್ಲಿ ಜಾಗ ಖಾಲಿ ಆಗುತ್ತೆ.
ಅದ್ ಮಾಡ್ಬೋದು ಸರ್. ನೀವು ಇದಕ್ಕೆ ಕೈ ಇಟ್ರು ತೊಂದ್ರೆನೆ, ಅದಕ್ಕೆ ಕೈ ಇಟ್ರು ತೊಂದ್ರೆನೆ.
ಅಲ್ಲ, ತೊಂದ್ರೆ ಅಲ್ಲ, ಟ್ರಾಫಿಕ್ ಎಷ್ಟು ತೊಂದ್ರೆ ಆಗುತ್ತೆ ನೋಡಿ ಮುಂದ್ಗಡೆ ನೋಡಿ.
ತೊಂದ್ರೆ ಆದಣ ಯಾರ ಆಸ್ತಿ ತೊಂದ್ರೆ ಅಂತ ಹೇಳ್ಬೋದು, ಹೆಂಗ್ ಹೇಳ್ಬಿಡ್ತೀನಿ ನೀವು ಅಧಿಕಾರಿಗಳು.
ಅಲ್ಲಪ್ಪ, ಹಿಂದಕ್ಕೆ ಬಂದ್ರೆ ಎಲ್ಲ ಆಗ್ತದೆ.
ಸಾಲ್ವ್ ಮಾಡೋಣ. ಇವಾಗ ಅಲ್ಲಿ ಟೂ ವೀಲರ್ಸ್ ಬಂದು ಇಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಅಲ್ಲಿ ಜಾಗ ನಿಮ್ಗೆ ಖಾಲಿ ಆಗುತ್ತೆ.
ಸರ್, ಇದು ಕ್ಲೀನ್ ಮಾಡಿಸ್ತೀನಿ. ಅವ್ರು ಹೆಂಗ್ ಬೇಕಾದ್ರೂ
ಕ್ಲೀನ್ ಮಾಡಿಸಿ ಪಾರ್ಕಿಂಗ್,
ಆಯ್ತು ಸರ್, ಹಂಗೆ ಮಾಡಿ ಸರ್.
ಉಪಯೋಗಿಸ್ಕೊಂಡ್ರೆ ನಮ್ದೇನಿಲ್ಲ. ನಾವು
ಆ ಪಾರ್ಕಿಂಗ್ ನ ಎಲ್ಲ ಇಲ್ಲಿ ಹಾಕ್ಸ್ಬಿಡಿ. ಆವಾಗ ಅಲ್ಲಿ ಜಾಗ ಫ್ರೀ ಆಗುತ್ತೆ.
ಅವ್ರು ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ಅಟ್ಲೀಸ್ಟ್ ನಾವು ಫೆಸಿಲಿಟೇಟ್ ಮಾಡಿದವಾಗ ಉಪಯೋಗಿಸ್ಕೊಂಡ್ರೆ ಸರಿ.
You do one thing, you get this ready.
ಹಾಂ, yes yes sir, yes sir, yes.
ನೀವು ರೆಡಿ ಮಾಡಿದ್ಮೇಲೆ they will tell them if you do parking here only will do allow you to do auction.
ನಂದೇನಂದ್ರೆ ಇಂಟೆನ್ಷನ್, ಹೌದು sir,
ಅಲ್ಲಲ್ಲ, if you do all parking here only will do auction ಅಂತ ಹೇಳ.
ಎಸ್,
ನಿಮ್ಮ ನಂಬರ್ ಕೊಡಿ ಬ್ರದರ್, ಸ್ವಲ್ಪ ಫೋಟೋಸ್ ಕಳಿಸಿ.
ಅವಾಗ ಅವರೇ ಹೇಳ್ತಾರೆ, ನೀವು ಫಸ್ಟ್ ಅಲ್ಲಿ ಹೋಗಿ ಗಾಡಿಗಳು ಹಾಕ್ಬಿಟ್ಟು ಬರ್ರಪ್ಪ, ಆಮೇಲೆ ಆಕ್ಷನ್ ಮಾಡೋಣ.
ಓ ಇನ್ನೂ ಸಂತೋಷ.
ಅದು ಇವ್ರ ಜವಾಬ್ದಾರಿ ಕೊಟ್ಬಿಡ,
7488
ಹಾಂ,
ಅಂಗಡಿಗಳು ಅವ್ರ ಜವಾಬ್ದಾರಿ ಕೊಟ್ಬಿಡ. ಸುಮ್ಮನೆ you don't take all the responsibility.
0584.
Yes sir.
Hi message ಕಳಿಸ್ಲಾ?
ಇದು ಬರ್ಬೇಕಂದ್ರೆ ಕಮ್ಮಿ ಮಾಡ್ತೀವಿ ಸರ್.
ಏನು ಪ್ರೆಸ್ಸಾ ನೀವು? ಯಾವುದು?
ಸ್ವಲ್ಪ ಕಮ್ಮಿ
ಅಲ್ಲ, ಇದೆಲ್ಲ ಮಾಡಿಸ್ತೀನಿ, ಅದು ಮಾಡಿಸ್ತೀನಿ.
ರೈತ ಶಕ್ತಿ.
ನೀವು ಫಸ್ಟ್ ಅದು ಸಾಲ್ವ್ ಮಾಡೋಣ, ಆಮೇಲೆ
ಅಲ್ಲ, ಜಾಗ ಬರ್ಬೇಕಲ್ಲ ಇದು. ಅಲ್ಲಿದೆ ಟೂ ವೀಲರ್ ಬರಕ್ ಅಲ್ಲಿದೆ.
ಇದು ವೆಹಿಕಲ್ ಬರ್ಬೇಕಲ್ಲ.
ಅಣ್ಣ, ನಾನು ಹೇಳಿ ಮಾಡಿಸ್ತೀನಿ.
ಏನು ನಿಮ್ಮ ಹೆಸರು?
ಮಾಡಿಸ್ತಾರೆ ಬಿಡೋಣ, ಅವರೇ ಮಾಡಿಸ್ತಾರೆ ಮಾಡ್ತಾರೆ.
ಇಲ್ಲ ಬಿಡಿ, ಅಲ್ಲ ಅದು ರೆಬೆಲ್ ಅದು
ಸರ್ ಇಲ್ಲ ಇರಿ ಸರ್,
ರಾಕೇಶ್ ರಾಕೇಶ್
ಇಲ್ಲ.
ಹಾಯ್ ಮೆಸೇಜ್ ಮಾಡ್ತೀನಿ.
ರಾಕೇಶ್, ಇವಾಗ ಒಂದ್ ನಿಮಿಷ ಒಂದ್ ನಿಮಿಷ.
మేము పొద్దున్న సాయంకాలం పోయేది ఉంటే మాకు ఏమి ప్రాబ్లం.
4 ದಿನದಿಂದ ವ್ಯಾಪಾರಸ್ಥರು, ರೈತರು ಇದೇ ಕಷ್ಟದಲ್ಲಿ ಮಾಡ್ತಾನೆ ಇದ್ದಾರೆ.
ಏನು ನಮ್ಮ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ರೈತರು ವ್ಯಾಪಾರ ಮಾಡ್ತಾ ಇದ್ರು, ಅದನ್ನ ತೆರವುಗೊಳಿಸಿ ಅಂತ ಏನೋ ಒಂದು ಊಹಾಪೋಹ ಇತ್ತು, ಅದು ಏನು ಇಲ್ಲ ಅಂತ ಬಂದು ಇವಾಗ ಮುನ್ಸಿಪಲ್ ಕಮಿಷನರ್ ಮಾತಾಡಿದ್ದೀನಿ. ಮತ್ತೆ ಈ ರೈತ ಏನು ಹೂ ವ್ಯಾಪಾರಸ್ಥರು ಇವಾಗ ಯಾರ್ಯಾರು ಇದಾರೋ ಅವ್ರಿಗೆಲ್ಲ ಮಾತಾಡಿದ್ದೀನಿ. ಏನೂ ಇಲ್ಲ, ಅವ್ರು ಹೇಳ್ತಾ ಇರೋದು ಸ್ವಲ್ಪ ಫುಟ್ಪಾತ್ ಅಲ್ಲಿ ಏನಿದೆ ಅದನ್ನು ಮತ್ತೆ ಇನ್ ಸ್ವಲ್ಪ ಬಂದು ಇದು ಇಟ್ಕೊಂಡ್ರೆ ನಿಮ್ಗೆ ಒಳ್ಳೇದಾಗುತ್ತೆ, ಮತ್ತೆ ರೋಡ್ಗಳು ಜಾಸ್ತಿ ವ್ಯವಸ್ಥೆಗಳು ಕರೆಕ್ಟ್ ಆಗಿ ಇಟ್ಕೋಬೇಕು ಅಂತ ಹೇಳ್ತಾರೆ. ಪ್ರೈವೇಟ್ ಬಸ್ಸಸ್ ಏನು ಬಂದಾಗ ಅದು ಪಾರ್ಕಿಂಗ್ ಮಾಡಕ್ ಆಗಲ್ಲ ಅಂದಾಗ ಅದು ಒಂದು ಚಿಕ್ಕ ವಿಚಾರ ಇತ್ತು ಅಷ್ಟೇ. ಅದನ್ನ ಮಾತಾಡಿ ಅದನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀನಿ. ಮತ್ತೆ ಏನು ಇಲ್ಲಿ ಒಂದು ಪಾರ್ಕಿಂಗ್ ಮಾಡಬೇಕು ಅಂತ ನಮ್ಮ ಮುನ್ಸಿಪಲ್ ಕಮಿಷನರ್ ಹೇಳಿದ್ರು, ಮುನ್ಸಿಪಲ್ ಕಮಿಷನರ್ ಅವ್ರು ಹೇಳಿದ್ರು, ಅದನ್ನ ಅವರು ವ್ಯವಸ್ಥೆ ಮಾಡ್ಕೊಡ್ತೀನಿ. ಈ ರೈತ ವ್ಯಾಪಾರಸ್ಥರಿಗೆ ನಾನು ಏನ್ ಹೇಳ್ತೀನೋ, ಯಾವ್ಯಾವ ಗಾಡಿಗಳಲ್ಲಿ ವ್ಯಾಪಾರ ಮಾಡಕ್ ಬರುತ್ತೋ, ಅಂದ್ರೆ ಟೆಂಪೋ ಏಸೋ ಇಲ್ಲಾಂದ್ರೆ ಚಿಕ್ಕದು ಟಾಟಾ ಏಸು ಮತ್ತೆ ಇವು ಹೂಗಳು ತಗೋ ಬರುತ್ತೋ ಅವನ್ನೆಲ್ಲ ಎತ್ಕೊಬಂದು ಪಾರ್ಕಿಂಗ್ ಅಲ್ಲಿ ಹಾಕಿ ನೀವು ನಿಮ್ಮ ವ್ಯಾಪಾರ ಮಾಡಿ ಅಂತ ಹೇಳ್ತಾ ಇದೀನಿ. ಮತ್ತೆ ಏನು ಆಕ್ಷನ್ ಮಾಡ್ತಾರೆ ಆವಾಗವರೆಗೂ ಬರೀ ಜನ ಮಾತ್ರ ಇರ್ಲಿ, ಅಲ್ಲಿ ವೆಹಿಕಲ್ಸ್ ಪಾರ್ಕಿಂಗ್ ಮಾಡಬೇಡಿ ಅಂತ ಒಂದು ಸಲಹೆ ಏನು ಕಮಿಷನರು ಮತ್ತೆ ರೈತರು ಮತ್ತೆ ವ್ಯಾಪಾರಸ್ಥರು ಹೇಳಿದಾರೋ ಅಷ್ಟು ಒಂದು ಸಲಹೆ ಕೊಟ್ಟು ಈ ಪ್ರಾಬ್ಲಮ್ ಸದ್ಯಕ್ಕೆ ಸಾಲ್ವ್ ಮಾಡ್ದಂಗೆ ಮಾಡಿದೀವಿ. ದಯವಿಟ್ಟು ಸಹಕಾರ ಮಾಡ್ಬೇಕಾಗುತ್ತೆ ವ್ಯಾಪಾರಸ್ಥರು, ರೈತರು ಮತ್ತೆ ಪೊಲೀಸ್ ಅವರೆಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.